ಹೌದು, ರಾಷ್ಟ್ರೀಯ ಹೆದ್ದಾರಿ 234 ರಸ್ತೆ ದುರಸ್ತಿ ನಡೆಯುತ್ತಿದೆ. ಅಲ್ಲಲ್ಲಿ ರಸ್ತೆ ಅಗಲೀಕರಣವೂ ನಡೆದಿದೆ. ಗೌರಿಬಿದನೂರಿನಿಂದ ಕಣಿವೆವರೆಗೂ, ಕಣಿವೆ ಬಿಟ್ಟ ಮೇಲೆ ಎಪಿಎಂಸಿ ಮಾರುಕಟ್ಟೆವರೆಗೂ ಅಗಲೀಕರಣ ಕಾಮಗಾರಿ ನಡೆಯುತ್ತಿದೆ. ರಸ್ತೆ ಎರಡೂ ಕಡೆ ಚರಂಡಿ ನಿರ್ಮಾಣ ಕಾರ್ಯವೂ ನಡೆಯುತ್ತಿದೆ. ಆದರೆ ಚಿಕ್ಕಬಳ್ಳಾಪುರದಿಂದ ಕಣಿವೆ ಎಂಟ್ರಿ ಕೊಡುವ ಸ್ಥಳದಿಂದ ಹಿಡಿದು ಗೌರಿಬಿದನೂರು ಕಡೆಯಿಂದ ಬರುವ ರಸ್ತೆ ಕಣಿವೆ ಎಂಟ್ರಿ ಕೊಡುವಷ್ಟು ದೂರ ಮಾತ್ರ ಇನ್ನೂ ರಸ್ತೆ ಅಗಲೀಕರಣವಾಗಲಿ, ಮೆಟ್ಲಿಂಗ್ ಆಗಲಿ, ರಸ್ತೆ ದುರಸ್ತಿ ಕಾಮಗಾರಿಯನ್ನಾಗಲಿ ಪ್ರಾರಂಭಿಸಿಲ್ಲ. ಇದರಿಂದ ಕಿರಿದಾದ ರಸ್ತೆಯಲ್ಲಿ ಹೆವಿ ವೆಹಿಕಲ್ಸ್ ಆಗಲಿ, ದ್ವಿಚಕ್ರ ವಾಹನ, ತ್ರಿಚಕ್ರ, ನಾಲ್ಕು ಚಕ್ರಗಳ ವಾಹನ ಸಂಚಾರಕ್ಕೆ ಕಂಟಕ ಎದುರಾಗಿದೆ. ಇಕ್ಕಟ್ಟಾದ ರಸ್ತೆಯಲ್ಲಿ ವಾಹನಗಳ ಸಂಚಾರಕ್ಕೆ ತೊಂದರೆಯಾಗಿದ್ದು, ನಿನ್ನೆ ರಾತ್ರಿ 11 ಗಂಟೆ ವೇಳೆಗೆ ಬಳ್ಳಾರಿಯಿಂದ ಚಿಕ್ಕಬಳ್ಳಾಪುರ ಸಿಮೆಂಟ್ ಚೀಲಗಳನ್ನು ಹೊತ್ತು ತರುತ್ತಿದ್ದ ದೊಡ್ಡಬಳ್ಳಾಪುರ ಮೂಲದ ಶ್ರೀನಿವಾಸ್ಗೆ ಸೇರಿದ ಟ್ರಕ್ ವೀರ ದಿಮ್ಮಮ್ಮ ದೇವಾಲಯ ಬಿಟ್ಟು ಮುಂದಕ್ಕೆ ಸಾಗುತ್ತಿದ್ದ ವೇಳೆ ಕಣಿವೆ ಏರಲಾಗದೆ ಹಿಂದಕ್ಕೆ ಚಲಿಸಿ ಇಡೀ ವಾಹನ ಕಾಲುವೆಗೆ ಉರುಳಿ ಸಿಮೆಂಟ್ ಮೂಟೆಗಳೆಲ್ಲ ನೀರಿಗೆ ಬಿದ್ದು ಲಕ್ಷಾಂತರ ರುಗಳು ನಷ್ಟವಾಗಿದ್ರೆ, ಅದೃಷ್ಟವಶಾತ್ ಟ್ರಕ್ ಚಾಲಕ ಬಚಾವ್ ಆಗಿದ್ದಾನೆ. ಇನ್ನು ಅದೇ ರಸ್ತೆಯಲ್ಲಿ ರಾತ್ರಿ ನಡೆದ ಅಪಘಾತ ಸ್ಪಾಟ್ ಪಕ್ಕದಲ್ಲೇ ಮತ್ತೊಂದು ತಿರುವಿನಲ್ಲಿ ಕಂಟ್ರೋಲ್ಗೆ ಸಿಗದ ಗೊಬ್ಬರ ಮೂಟೆ ತುಂಬಿಕೊಂಡು ಗೌರಿಬಿದನೂರು ಕಡೆ ಸಾಗುತ್ತಿದ್ದ ಚದಲಪುರ ಬಾಬುಗೆ ಸೇರಿದ ಮಿನಿ ಟ್ರ್ಯಾಕ್ಟರ್ ತಡೆಗೋಡೆಗೆ ಗುದ್ದಿ ಕಾಲುವೆಗೆ ಉರುಳಿ ಬಿದ್ದಿದೆ. ಕಂಟ್ರೋಲ್ ತಪ್ಪುತ್ತಿದ್ದಂತೆ ಡ್ರೈವರ್ ಎಡಗಡೆಗೆ ಜಂಪ್ ಮಾಡಿ ಜೀವ ಉಳಿಸಿಕೊಂಡಿದ್ದಾನೆ. ಹೀಗೆ ದಿನನಿತ್ಯ ಒಂದಿಲ್ಲೊಂದು ಮಾದರಿಯ ಅಪಘಾತಗಳಿಗೆ ಕಾರಣವಾಗಿರುವ ಈ ರಾಷ್ಟ್ರೀಯ ಹೆದ್ದಾರಿ 234 ಕೂಡಲೇ ಅಗಲೀಕರಣ ಮಾಡಿ ರಸ್ತೆ ದುರಸ್ತಿ ಕಾರ್ಯ ಮಾಡಬೇಕಾಗಿದೆ. ಇಲ್ಲದಿದ್ರೆ ಮತ್ತಷ್ಟು ಅನಾಹುತ, ಸಾವು ನೋವುಗಳನ್ನು ನೋಡುವುದರಲ್ಲಿ ಡೌಟೇ ಇಲ್ಲ. KS Narayanaswamy, E news TV, Chikkaballapur.